ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ.
ಜುಲೈ 30ರಂದು ಪಿಎಂ ಜವಾಹರ್ ನವೋದಯ ವಿದ್ಯಾಲಯ ಮುಡಿಪು, ದಕ್ಷಿಣ ಕನ್ನಡ ಇಲ್ಲಿ ಜಿಲ್ಲಾ ಮಟ್ಟದ ಪ್ರೇರಣಾ ಉತ್ಸವ ಉದ್ಘಾಟನೆ ಮತ್ತು ಆಯ್ಕೆ ಪ್ರಕ್ರಿಯೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರೌಢಶಾಲೆ ಮತ್ತು ಕಾಲೇಜು ಮಟ್ಟದ ಪ್ರೇರಣಾ ಪೋರ್ಟಲ್ 2300 ಜನ ನೋಂದಣಿ ಮಾಡಿದ ವಿದ್ಯಾರ್ಥಿಗಳು ಆಯಾ ಶಾಲಾ ಕಾಲೇಜುಗಳಲ್ಲಿ ವಿವಿಧ ಸೃಜನಾತ್ಮಕ ಚಟುವಟಿಕೆಗಳ ಮುಖಾಂತರ ಆಯ್ಕೆಯಾದ ದಕ್ಷಿಣ ಕನ್ನಡ ಜಿಲ್ಲೆಯ ಸರಿಸುಮಾರು 300ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಬಂಧ, ಕವನ ರಚನೆ ಹಾಗೂ ಚಿತ್ರ ಬಿಡಿಸುವಿಕೆಯಂಥ ಸೃಜನಶೀಲ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಭಾಗವಹಿಸಿದ ವಿದ್ಯಾರ್ಥಿಗಳ ವಿವಿಧ ವಿಭಾಗದ ಅತ್ಯುತ್ತಮ 30 ಸೃಜನಶೀಲ ಚಟುವಟಿಕೆಗಳನ್ನು ಆಯ್ಕೆ ಮಾಡಿ ಅವರಿಗೆ ವೈಯಕ್ತಿಕ ಸಂದರ್ಶನ ನಡೆಸಲಾಯಿತು. ಈ ಸಂದರ್ಶನದ ಮುಖಾಂತರ ಇಡೀ ಜಿಲ್ಲೆಯಿಂದ ಒಬ್ಬರು ಬಾಲಕರನ್ನೆತ್ತುವ ಮತ್ತು ಇಬ್ಬರು ಬಾಲಕಿಯರನ್ನು ಆಯ್ಕೆ ಮಾಡಿ ಗುಜರಾತ್ನ ಭಾವನಗರ ಜಿಲ್ಲೆಯಲ್ಲಿರುವ ಪ್ರೇರಣಾ ವಿದ್ಯಾಲಯಕ್ಕೆ ವಿಶೇಷ ಕಲಿಕಾ ಚಟುವಟಿಕೆಗಾಗಿ ಕಳುಹಿಸಲಾಗುತ್ತದೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹಾಗೂ ಆಯ್ಕೆ ಸಮಿತಿಯ ಸದಸ್ಯರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಶಿಕ್ಷಣ ಇಲಾಖೆಯ ಡಿಡಿಪಿಐ ವೆಂಕಟೇಶ್ ಎಸ್ ಪಟ್ಗಾರ್, ಶ್ರೀಮತಿ ಸುಮಂಗಲ ನಾಯ್ಕ್, ದಕ್ಷಿಣ ಕನ್ನಡ ಜಿಲ್ಲೆ ಮುಡಿಪು ಸರ್ಕಾರಿ ಕಾಲೇಜಿನ ಪ್ರಾಚಾರ್ಯೆ ಶ್ರೀಮತಿ ಪರಮೇಶ್ವರಿ ಎಚ್ಆರ್, ನವೋದಯ ವಿದ್ಯಾಲಯ ಮುಡಿಪು ಪ್ರಾಚಾರ್ಯರಾದ ಪಿ ರಾಜೇಶ್ ಭಾಗವಹಿಸಿದ್ದರು. ವೆಂಕಟೇಶ್ ಎಸ್ ಪಟಗಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರತಿಭಾವಂತ ಮಕ್ಕಳು ಮತ್ತು ಶಿಕ್ಷಕರನ್ನು ಒಂದು ಕಡೆ ಸೇರಿಸಿ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ವಿಭಿನ್ನ ರೀತಿಯ ಚಟುವಟಿಕೆ ಮಾಡುತ್ತಿರುವುದು ಸಾಮಾನ್ಯ ವಿಷಯವಲ್ಲ. ಅಚ್ಚುಕಟ್ಟಾದ ಕಾರ್ಯಕ್ರಮ ನಡೆಸಿಕೊಟ್ಟ ಇಲ್ಲಿಯ ಪ್ರಾಚಾರ್ಯರ ಕಾರ್ಯ ಎಲ್ಲರಿಗೂ ಸಂತಸ ತಂದಿದೆ ಎಂದರು ಸಂದರ್ಭದಲ್ಲಿ ಭಾಗವಹಿಸಿದ ಪೋಷಕರು.
ಯೆನೆಪೋಯ ವಿಶ್ವವಿದ್ಯಾನಿಲಯದ ಅಂಗಸಂಸ್ಥೆಯಾದ ಯೆನೆಪೋಯ ನರ್ಸಿಂಗ್ ಕಾಲೇಜು ಭಾರತೀಯ ನರ್ಸಿಂಗ್ ಸಂಘದ karnataka ರಾಜ್ಯ ಶಾಖೆಯ ಸಹಯೋಗದೊಂದಿಗೆ ಮಿಶ್ರ ಸಂಶೋಧನಾ ವಿಧಾನಗಳ ಅನಿಯಮಿತ ಅವಕಾಶಗಳು, ಉನ್ನತ ಮಟ್ಟದ ಆರೋಗ್ಯ ಸೇವೆಗಳು ಮತ್ತು ಪರಿಜ್ಞಾನದ ಸಂಯೋಜಕಗಳು ಎಂಬ ವಿಷಯದ ಕುರಿತಾಗಿ ಅಂತಾರಾಷ್ಟ್ರೀಯ ಸಂಶೋಧನಾ ಸಮ್ಮೇಳನವನ್ನು 2024ರ ಆಗಸ್ಟ್ 2ರಂದು ಮತ್ತು 3ರಂದು ಯೆನೆಪೋಯ ವಿಶ್ವವಿದ್ಯಾನಿಲಯದ ಎಂಡ್ಯೂರೆನ್ಸ್ ಝೋನ್ನಲ್ಲಿ ಆಯೋಜಿಸಲಾಗುತ್ತಿದ್ದು, ಪ್ರಖ್ಯಾತ ಕಾರ್ಯಕ್ರಮಕ್ಕೆ ಮಿಶ್ರ ಸಂಶೋಧನಾ ವಿಧಾನಗಳ ಅನಿಯಮಿತ ಉನ್ನತ ಮಟ್ಟದ ವಿಜ್ಞಾನದ ಅವಕಾಶಗಳು ಮತ್ತು ತಂತ್ರಜ್ಞಾನದ ಬಳಕೆಗಳನ್ನು ಚರ್ಚಿಸಲು ಶ್ರೇಷ್ಠ ಸಂಶೋಧಕರು, ತಜ್ಞರು, ಅಭ್ಯಾಸಕರನ್ನು ಆಹ್ವಾನಿಸಲಾಗಿದೆ. 2 ದಿನಗಳ ಈ ಕಾರ್ಯಾಗಾರವನ್ನು ರಾಜ್ಯದ ವಿಧಾನಸಭಾ ಸ್ಪೀಕರ್ UT Khader ಉದ್ಘಾಟಿಸಲಿದ್ದಾರೆ. ಸಮಾರಂಭದಲ್ಲಿ karnataka ಸರ್ಕಾರದ ವೈದ್ಯಕೀಯ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ BL Sujata Rathod ಗೌರವ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು. ಈ ಕುರಿತಾಗಿ ullala ಪ್ರೆಸ್ ಕ್ಲಬ್ನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಪ್ರಾಂಶುಪಾಲೆ ಡಾಕ್ಟರ್ ಲೀನಾ ಕೆಸಿ ಕಾರ್ಯಕ್ರಮದ ಬಗ್ಗೆ ವಿವರ ನೀಡಿದರು.
Greetings from Yenepoya Nursing College, Yenepoya deemed to be University. We are here to give information about the upcoming international conference, which is held on 2nd and 3rd of August 2024. And I'm Dr. Leena Casey, Dean of Yenepoya Nursing College, who's the chairperson of this conference. And You can say. And to my right is Professor Shashi Kumar Javadagi. And to my extreme right is Mrs. Rima. She is the organizing Deputy General Secretary. To my left is Dr. Binsha Papachan, who is the organizing secretary of this conference. To my extreme left is Mrs. Anju Ullas. So welcome you all to this press conference. Delighted to announce this international conference, which we are conducting in association with Nursing Association of India, Karnataka State Branch. And the topic is Exploring Boundless Horizons of Mixed Method Research, Integrating Insights and Advancing Healthcare. And this will be held at Endurance Zone, Yenepoya, deemed to be University, Derlakatte. This event is attended by eminent researchers, scholars, practitioners to discuss latest advancements in the field of mixed method research, especially that is happening in the healthcare field. The conference will be inaugurated by our chief guest, Sri U.T. Khader, Honorable Speaker of Karnataka Legislative Assembly. We are also honored to have Dr. B.L. Sujata Rathod, who is the Director of Medical Education, Government of Karnataka. And the program is presided over by Dr. Yenepoya Abdullah Kunhi. And we have Dr. M. Vijay Kumar, Vice Chancellor of Yenepoya deemed to be University, present for the occasion. We also have other dignitaries, Dr. Gangadhar Somayaji, Registrar of Yenepoya deemed to be University, who will be present for the conference. Nearly 300 delegates have registered, both in online and offline mode, to attend the conference, and they are from all over the world, different countries too. And we have delegates from 14 states of India who have registered, 13 speakers, and these sessions are organized in 2 days, that is 2nd and 3rd of August. The international speakers are also from various eminent universities. We have more than 150 scientific papers and posters that will be presented in these 2 days of the conference, so that it will showcase the cutting edge research and innovative practices in the field of nursing and healthcare. Thank you.
ಪತ್ರಿಕಾಗೋಷ್ಠಿಯಲ್ಲಿ ವಿನ್ಸಾ ಪಾಪಚ್ಚನ್, ಶಶಿಕುಮಾರ್ ಜವತಗಿ, ಅಂಜು ಉಲ್ಲಾಸ್, ಹೆನ್ಸಿಲ್ ರೀಟಾ ಬರ್ಬೋಸ್ ಉಪಸ್ಥಿತರಿದ್ದರು.
ನಾವು ಈ ದಿನ ಇಲ್ಲಿ ನೆರೆದಿರೋದು ಇಲ್ಲಿ ಪತ್ರಿಕಾ ಪ್ರಕಟಣೆಯನ್ನು ಕೊಡಲಿಕ್ಕಾಗಿ ನಮ್ಮ ಅಂತಾರಾಷ್ಟ್ರೀಯ ನರ್ಸಿಂಗ್ ಕಾನ್ಫರೆನ್ಸ್ ಸಮ್ಮೇಳನವನ್ನು ನಾವು Yenepoya Nursing College, Yenepoya deemed to be ಯೂನಿವರ್ಸಿಟಿಯಲ್ಲಿ ಆಯೋಜಿಸಿದ್ದೇವೆ. ಇದು ಮಿಶ್ರ ರಿಸರ್ಚ್ ಬಗ್ಗೆ ಇರುವ ಕಾನ್ಫರೆನ್ಸ್ ಆಗಿದೆ ಮತ್ತು ಈ ಕಾರ್ಯಕ್ರಮಕ್ಕೆ ಮಿಶ್ರ ಸಂಶೋಧನಾ ವಿಧಾನದ ಪರಿಣಿತಿ ಉಳ್ಳ ಪರಿಣತರು ನಮ್ಮ ಬೇರೆ ಬೇರೆ ಪ್ರಖ್ಯಾತ ವಿಶ್ವವಿದ್ಯಾನಿಲಯಗಳಿಂದ ಬಂದು ತಮ್ಮ ವಿಚಾರ ವಿನಿಮಯವನ್ನು ಮಾಡಿಕೊಳ್ಳಲಿಕ್ಕಿದ್ದಾರೆ. ನಮ್ಮಲ್ಲಿ 13ಕ್ಕೂ ಹೆಚ್ಚು ಸಂಶೋಧಕರು ಇದರ ಬಗ್ಗೆ ನಮ್ಮ ಪ್ರತಿನಿಧಿಗಳಲ್ಲಿ ಮಾತನಾಡಿ ಅವರನ್ನು ಹುರಿದುಂಬಿಸಲಿದ್ದಾರೆ. ಇನ್ನು ಸುಮಾರು 300ಕ್ಕೂ ಹೆಚ್ಚು ಪ್ರತಿನಿಧಿಗಳು ನಮ್ಮ ವಿಶ್ವದ ಬೇರೆ ಬೇರೆ ಭಾಗಗಳಿಂದ ಈ ಕಾನ್ಫರೆನ್ಸ್ಗೆ ತಮ್ಮ ಕಾನ್ಫರೆನ್ಸನ್ನು ಕಾನ್ಫರೆನ್ಸ್ನಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಇದರಲ್ಲಿ ಸುಮಾರು 150 ಜನ ಆನ್ಲೈನಲ್ಲಿ ಮತ್ತು 130ರಷ್ಟು ಜನ ಸ್ವಯಂ ಬಂದು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು 150ಕ್ಕೂ ಹೆಚ್ಚು ವೈದ್ಯಕೀಯ ಮತ್ತು ಅರೆ ವೈದ್ಯಕೀಯ ಸಂಶೋಧನಾ ವರದಿಗಳನ್ನು ಕೂಡ ಅವರು ಮಂಡಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ವಿಧಾನಸಭೆಯ ಗೌರವಾನ್ವಿತ ಸಭಾಪತಿಯವರಾದ ಶ್ರೀ UT Khader ಅವರು ಬರಲಿದ್ದಾರೆ ಮತ್ತು ನಮ್ಮ ಸಮಾರಂಭಕ್ಕೆ ವೈದ್ಯಕೀಯ ಶಿಕ್ಷಣ ನಿರ್ದೇಶಕರಾದ ಶ್ರೀಮತಿ ಡಾಕ್ಟರ್ BL Sujata Rathod ಅವರು ಗೌರವ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುಂಞಿ ಅವರು ವಹಿಸಲಿದ್ದು, ಇದರಲ್ಲಿ ನಮ್ಮ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಡಾಕ್ಟರ್ ವಿಜಯಕುಮಾರ್ ಅವರು, ಕುಲಪತಿಗಳಾದ ಕುಲಸಚಿವರಾದ ಡಾಕ್ಟರ್ ಗಂಗಾಧರ ಸೋಮಯಾಜಿ ಅವರು ಭಾಗವಹಿಸಲಿದ್ದಾರೆ. ಇನ್ನಿತರ ಪ್ರಖ್ಯಾತ ರಿಸರ್ಚರ್ಸ್, ಸಂಶೋಧಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಯೆನೆಪೋಯ ನರ್ಸಿಂಗ್ ಕಾಲೇಜಿನ ಪರವಾಗಿ. Thank you. ನಮ್ಮ ಈ ಕಾರ್ಯಕ್ರಮದಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಮತ್ತು PhD scholars ಹಾಗೂ ಫ್ಯಾಕಲ್ಟಿ ಮೆಂಬರ್ಸ್, ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳ ಫ್ಯಾಕಲ್ಟಿ ಮೆಂಬರ್ಸ್ ಭಾಗವಹಿಸಲಿದ್ದಾರೆ. UG students ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ, ಯಾಕೆಂದರೆ ಇದು ಉನ್ನತ ಮಟ್ಟದ ಸಂಶೋಧನಾ ವಿಷಯದ ಬಗ್ಗೆ ಆಗಿರೋದರಿಂದ UG students ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಾಗೆ ಇಲ್ಲ. Thank you.
ಬೇರೆ ದೇಶದವರು ಕೆಲವರು ಆಫ್ಲೈನಲ್ಲಿ ಬರ್ತಾ ಇದ್ದಾರೆ, ಹೆಚ್ಚಿನವರು ಆನ್ಲೈನಲ್ಲಿ ಬರ್ತಾ ಇದ್ದಾರೆ. ಹೆಚ್ಚಾಗಿ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಂದ ಮತ್ತು ಯುರೋಪ್ ಕಾಂಟಿನೆಂಟಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. 2 ದಿನದ program, 2nd and 3rd of August. ಈ ಉದ್ಘಾಟನಾ ಸಮಾರಂಭವು 11ರಿಂದ 12 ಗಂಟೆ ತನಕ ನಡೆಯಲಿದೆ.
ಕಳೆದ 3-4 ದಿನಗಳಿಂದ ಎಡಬಿಡದ ಮಳೆಯಿಂದಾಗಿ ಘಟ್ಟ ಪ್ರದೇಶದ ನದಿಗಳು ತುಂಬಿ ಹರಿಯುತ್ತಿದ್ದು ಎಲ್ಲೆಡೆ ನೆರೆ ಹಾವಳಿ ಸುದ್ದಿ ಮಾಡಿತ್ತು. ಆದರೆ ಈ ಬಾರಿ ಮಂಗಳೂರು ನದಿ ತೀರದ ಪ್ರದೇಶಗಳಲ್ಲಿ ನೆರೆ ಹಾವಳಿ ಗರಿಷ್ಠ ಪ್ರಮಾಣಕ್ಕೇರದೆ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಮಂಗಳವಾರ ಜಪ್ಪಿನಮೊಗರು ಪ್ರದೇಶದಲ್ಲಿ ಸುಮಾರು 4 ಗಂಟೆಗಳ ಕಾಲ ನೆರೆ ಆತಂಕ ಮೂಡಿಸಿದರೂ ಬುಧವಾರ ಬೆಳಗಿನ ಜಾವ ನೆರೆ ಇಳಿಮುಖವಾಗಿದೆ. ಕಡೇಕಾರಿನ ನೇತ್ರಾವತಿ ನದಿ ತಟದಲ್ಲಿ ವಾಸಿಸುವ ಕುಟುಂಬವೊಂದು ಈ ಬಾರಿ ಅಂತಹ ಆತಂಕ ಎದುರಾಗಿಲ್ಲ, ನಿನ್ನೆ ರಾತ್ರಿಯೂ ನಾವು ಮನೆ ಖಾಲಿ ಮಾಡಿಲ್ಲ ಎಂದರು. ಸರ್, ಇವಡ್ದವು ಮಲ್ಲ ಬೊಳ್ಳ ಅತ್ತ ನಿಕ್ಲೆಗ್?
ಈ ವಾರ ದುಂಬುದ ಲೆಕ್ಕ ಕಂಪೇರ್ ಮಲ್ತುಂಡ ಇಂದುಲ ಮಲ್ಲ ಬೊಲ್ಲ. ಆಂಡಲ ಸುದೆ ಮಾತ ಡೀಪ್ ಮಾತ ಆಯಿನ ಲೆಕ್ಕಡು ಇತ್ತೆ ನೀರು ಸರಾಗಾದ ಪೋಂದುಂಡು. ಅಂಚಿನ ಅದು ದಲ ಪಂಚ ಪೋಡ್ನ ಪರಿಸ್ಥಿತಿ ಎಂಕ್ಲೆಗ್ ಅಂಚಿನ ಬರ್ಪುಜಿ.
ಮತ್ತೆ ಇತ್ತೆ ನದಿ ಪಾತ್ರಡು ನಿಕುಲು ಉಪ್ಪುನು ಸುದೆತ ಕೈತಲೆ ಉಲ್ಲರೆ ಪೋಡಿಗೆ ಆಯ್ಜರ?
ಸುದೆತ ಪೋಡಿಗೆ ದಾಲ ಜಂಗ್ಲು ಎಲ್ಲಿ ಉಪ್ಪುನಾಗ ರೆಗ್ಯುಲರ್ ಆದಿಂದು ಬೊಲ್ಲ ಮಾತ ತೂವೊಂದುಲ್ಲ. ಅಂಚಿನ ಪೋಡುನಂಚಿನ ಎಂಕ್ಲೆಗ್ ಸ್ಥಿತಿ ಅಂಚಿನ ಬರ್ಪುಜಿ. ಬೊಕ ಕೆಲದಕ್ಲು ಪಾಪ ಎಂಕ್ಲೆನೆಲ್ಲ ತಗ್ಗು ಪ್ರದೇಶಡ್ ಉಲ್ಲೆರ್, ಅಕ್ಲೆಗ್ ಮಾತ ನೀರು ಮಸ್ತ್ ಗಡೆ ಕೋಡೆ ಪೊಗ್ಗುದುಂಡು. ಎಂಕ್ಲೆಗ್ ಅಂಚ ಬರ್ಪುಜಿ. ಎಂಕ್ಲೆನ ಇಲ್ಲು ಸಾಧಾರಣ 74 ಬೊಲ್ಲಾಗ ಬೂರ್ದಿನ ಆ ಟೈಮ್ ಅಜ್ಜಿಯರ್ನಕುಲು ಆ ಲೆವೆಲ್ ಕಟ್ಟದಿದ್ದು ಎಂಕ್ಲೆಗ್ ಅಂಚಿನ ಇಲ್ಲ ದುಲೈ ಬರ್ಪುನ ಅಂಚಿನ ಪರಿಸ್ಥಿತಿ ದಲ ಬರ್ಪುಜಿ ಸರ್.
ರಾತ್ರಿ ಪೊರ್ತುಡು ಪೋಡಿಗೆದಲ್ಲ?
ಅವು ಉಪ್ಪುಂಡು ಒಂಜಿ ಪೋಡಿಗೆ ಜಾಲ್ಗ್ ಬರ್ಪುಂಡ ಬಂದು ಬರ್ಪುಂಡ ಕೆಸರು ಮಾತ ಉಂತುಂಡ ಬಂದು ಅಂದಲ್ಲ ಅಂಚಿನದಲ್ಲ ದೇವೇರು ಕೈ ಬಿಡ್ತಿಜೆರ್.
ಇತ್ತೆ ಈರು ಈ ಬೊಳ್ಳನು ಅತನ ಈ ಸುದೇನು ಪೂರ ಬಾರಿ ಕೈತಲದ ತೂವೊಂದು ಉಪ್ಪುನಕ್ಲೆ ಸುದೆಟ್ ಎಂಚಿನ ಪೂರ ಬರ್ಪುಂಡು?
ಸುದ್ದೆಟ್ ಇತ್ತೆದ ಇತ್ತೆದ ಕಾಲಡ್ ಖಾಲಿ ಕನಕತ್ತಂದೆದಲ್ಲ ಬರ್ಪುಜಿ. ದುಮ್ಮು ಮಾತ ಪೆತ್ತ ಮಾತ ಪೋತುನ ತೂತ, ಮನುಷ್ಯರ್ನ ಜೀವಲ ಪೋಪುನ ತೂತ. ಇತ್ತೆ ಮಾತ ಅಂಚಿನದಲ್ಲ ಜಂಚು ಕಜವು ಮಾತ್ರ ಜಾಸ್ತಿ ಪೋವೊಂದುಪ್ಪುಂಡು. ರೆಗ್ಯುಲರ್ ಪೋಪುನಾನೆ ಇತ್ತೆಲ್ಲ ಪೋವೊಂದುಪ್ಪುಂಡು ಅತ್ತೆ.
ಜಿಲ್ಲಾಡಳಿತದಲ್ಲ ಪನ್ನೆಂಡೆ ಲಕ್ಕಲೆ?
ಈ ಅಂಚಿನದಲ್ಲ ಕಾಲ್ ಬೈಜಿ ಎಂಕ್ಲೆಗ್. ಅಂಡಲ ಎಂಕ್ಲೆಗ್ ದೇವೆರ್ ಅಂಚಿನ ಪರಿಸ್ಥಿತಿ ಕೊರ್ತಿಜೆರ್.
ನಿಕ್ಲೆಂಚ ಅಲರ್ಟ್ ಆದ್ ಪೂರತ್ತೆ ಜನಕುಲೆಗ್ ಅನ್ಯಾಯ ತೊಂದರೆ ಆವಂದ್ ಲೆಕ್ಕ ಪೂರ ಪೋನ ಬೋಟು ಪೂರ ಉಪ್ಪುಂಡೆ?
ಹಾಂ, ಎಂಕ್ಲೆಡ ಪೂರ ವ್ಯವಸ್ಥೆ ಉಂಡು ಸರ್. ಫ್ರೆಂಡ್ಸ್ ನಕಲು ಫ್ರೆಂಡ್ ಸರ್ಕಲ್ ಮಾತ ಎಡ್ಡಂಡು. ಅಂಚಿನ ದಾಲ ಇಂಚಿ ಕಮ್ಮಿ ಆಂಡಲ ಒರೇ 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 ದೊರೆ ಕೈ ಕೊರ್ಪೇರು.
ಆದರೆ ಘಟ್ಟ ಪ್ರದೇಶದ ನೆರೆ ರಭಸ ಇನ್ನೂ ಕಡಿಮೆಯಾಗದ ಹಿನ್ನೆಲೆಯಲ್ಲಿ ಮಂಗಳವಾರ ಉಪ್ಪಿನಂಗಡಿ ಗಯಾಪದ ಕ್ಷೇತ್ರವಾದ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಗುಪ್ತಗಾಮಿನಿಯಾಗಿ ಹರಿಯುವ ಸರಸ್ವತಿ ನದಿ ಮತ್ತು ಪೂರ್ವದ ನೇತ್ರಾವತಿ, ದಕ್ಷಿಣದ ಕುಮಾರಧಾರ ನದಿಗಳ ಸೇರುವ ತ್ರಿವೇಣಿ ಸಂಗಮವನ್ನು ಜನತೆ ಕಣ್ತುಂಬಿಕೊಂಡರು. ಶಾಸಕ ಅಶೋಕ್ ಕುಮಾರ್ ರೈ ಕೋಡಿಂಬಾಳ ಬಾಗಿನ ಸಮರ್ಪಿಸಿ ಕೃತಾರ್ಥರಾದರು. ನೆರೆ ಹಾಗೂ ಪ್ರಾಕೃತಿಕ ಹಾವಳಿಗಳ ಬಗ್ಗೆ ದೇರಳಕಟ್ಟೆಯ ಬಿಸಿಸಿ ಸಭಾಂಗಣದಲ್ಲಿ ಸ್ಪೀಕರ್ ಹಾಗೂ ಸ್ಥಳೀಯ ಶಾಸಕರಾದ ಯುಟಿ ಖಾದರ್ ಅಧಿಕಾರಿಗಳೊಂದಿಗೆ ವಿಶೇಷ ಸಭೆ ನಡೆಸಿದರು.
ಬಸ್ಸನ್ನು ತುರ್ತಾಗಿ ಆಂಬ್ಯುಲೆನ್ಸ್ ಥರ ಆಸ್ಪತ್ರೆಯೊಳಗೆ ನುಗ್ಗಿಸಿ ಎದೆನೋವಿನಿಂದ ವಿದ್ಯಾರ್ಥಿಯ ಪ್ರಾಣ ಉಳಿಸಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಕರಾವಳಿಯ ಪ್ರಯಾಣಿಕರ ಮೆಚ್ಚುಗೆ ಗಳಿಸಿದ ಶ್ರಮಿಕರೆಂದು ಸಾಮಾಜಿಕ ಜಾಲತಾಣದಲ್ಲಿ ಚಾಲಕ ಹಾಗೂ ನಿರ್ವಾಹಕರಿಗೆ ಪ್ರಶಂಸೆಯ ಮಹಾಪೂರವೇ ಹರಿದು ಬಂದಿದೆ. 13F route ನಂಬರ್ನ ಕೃಷ್ಣಪ್ರಸಾದ್ ಬಸ್ಸು ಎಂದಿನಂತೆ ಕೂಳೂರು ಮಾರ್ಗವಾಗಿ ಚಲಿಸುತ್ತಿತ್ತು. ಅದರಲ್ಲಿ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರೊಬ್ಬರಲ್ಲಿ ಕಾಲೇಜು ವಿದ್ಯಾರ್ಥಿ ತಟ್ಟನೆ ಎದೆನೋವೆಂದು ಹಾರ್ಟ್ ಅಟ್ಯಾಕ್ನ ಸೂಚನೆ ನೀಡುತ್ತಿದ್ದಂತೆ ಎಚ್ಚೆತ್ತುಕೊಂಡ ನಿರ್ವಾಹಕರಾದ ಗಜೇಂದ್ರ ಕುಂದರ ಹಾಗೂ ಮಹೇಶ್ ಪೂಜಾರಿ ತಟ್ಟನೆ ಏನನ್ನೂ ಆಲೋಚಿಸದೆ ಎಲ್ಲ ಪ್ರಯಾಣಿಕರನ್ನು ಹೊತ್ತುಕೊಂಡು ಆಂಬ್ಯುಲೆನ್ಸ್ ಮಾದರಿಯಲ್ಲಿ ಸೈರನ್ ಹಾಕಿಕೊಂಡು 6 ಕಿಲೋಮೀಟರ್ ದೂರವನ್ನು 6 ನಿಮಿಷಗಳಲ್ಲಿ ಪ್ರಯಾಣಿಸಿ ನಗರದ ಕಂಕನಾಡಿ ಆಸ್ಪತ್ರೆಯ ಹೊರಾಂಗಣವನ್ನು ಯಾರ ಅಪ್ಪಣೆಯನ್ನು ಕೇಳದೆ ಪ್ರಾಮುಖ್ಯತೆಯನ್ನು ಅರಿತು ಒಳ ಪ್ರವೇಶಿಸಿ ವಿದ್ಯಾರ್ಥಿಯನ್ನು ತುರ್ತು ನಿಗಾಕ್ಕೆ ಕ್ಲಪ್ತ ಸಮಯದಲ್ಲಿ ಸೇರಿಸಿ ಜೀವ ಉಳಿಸಿದ್ದಾರೆ. ಈ ಕೆಲಸ ನೋಡುತ್ತಿದ್ದ ಸಾರ್ವಜನಿಕರನ್ನು ಮೂಕ ವಿಸ್ಮಯರನ್ನಾಗಿಸಿದ್ದು ಇವರ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಲಾಗಿದೆ. ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆ, ಭಾನುವಾರ ರಾತ್ರಿ ಬೀಸಿದ ಬಲವಾದ ಗಾಳಿಗೆ ullala ತಾಲೂಕಿನ ನರಿಂಗಾನ ಗ್ರಾಮದ ಮೋರ್ಲಹಿತ್ತಿಲು, ಕೊರಕಟ್ಟ, ಸರ್ಕುಡೇಲು ವಿವಿಧ ಭಾಗದಲ್ಲಿ ದೊಡ್ಡ ಪ್ರಮಾಣದ ಹಾನಿಯಾಗಿದೆ. ರಾತ್ರಿ ಸುಮಾರು 9 ಗಂಟೆಗೆ ಬೀಸಿದ ಗಾಳಿಗೆ ಕೊರಕಟ್ಟ ಜಾರಪ್ಪ ಪೂಜಾರಿ, ಸರ್ಕುಡೇಲ್ ರಾಮದಾಸ್ ಪೂಜಾರಿ, ಚಂದ್ರಹಾಸ ಪೂಜಾರಿ ಸರ್ಕುಡೇಲು, ಕೊರಕಟ್ಟ ಆಲಿ ಕುಂಞಿ, ಮೋರ್ಲ ಹಿತ್ತಿಲು ಅಬ್ಬಾಸ್, ಮೋರ್ಲ ಹಿತ್ತಿಲು ಹನೀಫ್, ಮೋರ್ಲಾ ಕಂಬಳಕೋಡಿ ಅನ್ಸಾರ್, ಕೊರಕಟ್ಟ ಶೇಖಬ್ಬ ಮುಂತಾದವರ ಮನೆಗೆ ಅಪಾರ ಪ್ರಮಾಣದ ಹಾನಿಯಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ರಾತ್ರಿಯ ಗಾಳಿ ಮಳೆಗೆ ಈ ರೀತಿಯ ಅವಾಂತರ ನಡೆದಿದ್ದರೂ ಅದೃಷ್ಟವಶಾತ್ ಗಾಯ ನೋವಾದ ಘಟನೆ ಸಂಭವಿಸಿರಲಿಲ್ಲ. ಮಂಗಳವಾರ ಸ್ಥಳಕ್ಕೆ ಭೇಟಿ ನೀಡಿದ ಕ್ಷೇತ್ರದ ಶಾಸಕರಾದ karnataka ವಿಧಾನಸಭಾಧ್ಯಕ್ಷರ ಯುಟಿ ಖಾದರ್ ಅವರು ಅಗತ್ಯ ಕ್ರಮಕ್ಕೆ ತಹಶೀಲ್ದಾರ್ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚಿಸಿದರು. ರಸ್ತೆಯುದ್ದಕ್ಕೂ ದರಗುರುಳಿದ ಮರಗಳನ್ನು ತೆರವುಗೊಳಿಸುವ ಕಾರ್ಯ ನಡೆಯುತ್ತಿದ್ದು ಸ್ಥಳೀಯರು, ಪಂಚಾಯತ್ ಪ್ರತಿನಿಧಿಗಳು ಸಹಕರಿಸಿದರು. ullala ತಾಲೂಕು ತಹಶೀಲ್ದಾರ್ ಪುಟ್ಟರಾಜು ಮಾಹಿತಿ ಪಡೆದರು. ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನವಾಜ್ ನರಿಂಗಾನ, ಪಿಡಿಒ ರಜನಿ, ಸದಸ್ಯರುಗಳಾದ ಶೇಖಬ್ಬ, ಸಲೀಂ ಪುಟ್ಟುಳಿಕೆ, ಮುರಳೀಧರ ಶೆಟ್ಟಿ ಮೋರ್ಲಾ, ಸುಂದರ ಪೂಜಾರಿ ಕೋಡಿಮಜಲು, ಲತೀಫ್ ಕಾಪಿಕಾಡ್ ಶಾಸಕರ ಜೊತೆ ಚರ್ಚಿಸಿದರು.
ವೀಕ್ಷಕರೇ, ಇದು ಇಂದಿನ ಸುದ್ದಿ ಸಂಚಯ. ಇನ್ನಷ್ಟು ರಾಜಕೀಯ, ಧಾರ್ಮಿಕ ಹಾಗೂ ಸಾಮಾಜಿಕ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಜಯಶ್ರೀ ದಿನೇಶ್.